ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಬುಧವಾರ. ಬುಧವಾರ ಒಂದು ಸ್ವಲ್ಪ ಲೇಸಿಯಾಗಿ ಎದ್ದೇಳಿದ್ದೀನಿ. ಅಂದರೆ ಲೇಸಿ ಮಾರ್ನಿಂಗಿಂದ ಒಂದು ಬ್ಯುಸಿ ಡೇ ಅನ್ನೋದು ಶುರುವಾಯಿತು. ನನ್ನ ದಿನಚರಿ ಯಾವ ರೀತಿ ಇತ್ತು ಬುಧವಾರ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮಂಗಳವಾರ ನೈಟು ನಮ್ಮ ಹಸ್ಬೆಂಡ್ಗೆ ವರ್ಕ್ ಕಂಟಿನ್ಯೂ ಆಗಿತ್ತು. ಹಾಗಾಗಿ ಬುಧವಾರ ರೆಸ್ಟ್ಗೆ ಅಂತ ಹೇಳಿ ಅವರು ಮನೆಯಲ್ಲೇ ಇರ್ತಾರೆ. ಹಾಗಾಗಿ ನಾನು ನೈಟೇ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲಗಿದ್ದೆ. ಒಂದು ಸ್ವಲ್ಪ ಬೆಳಿಗ್ಗೆ ಲೇಟಾಗಿ ಎದ್ದೇಳೋಣ ಅಂತ ಹೇಳಿ. ಯಾಕಂದರೆ ಮಕ್ಕಳಿಗೂ ಸ್ಕೂಲ್ ಇದ್ದಿಲ್ಲ, ನನ್ನ ಮಗನಿಗೂ ಸ್ಕೂಲ್ ಲೀವ್ ಕೊಟ್ಟಿದ್ರಲ್ವ ಬುಧವಾರ, ಎಸ್.ಎಂ. ಕೃಷ್ಣ ಸರು ನಿಧನ ಹೊಂದಿದ್ರಿಂದ. ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದೆ, 8, 8:30 ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಆ ಟೈಮ್ಗೆ ಬಂದುಬಿಡ್ತೀನಿ ನಾನು ಅಂತ ಹೇಳಿದ್ರು. ಬರಬೇಕಾದ್ರೆ ಮಶ್ರೂಮ್ ತೊಗೊಂಬನ್ನಿ, ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಆದರೆ ಅವ್ರು ಬರೋದು ಸ್ವಲ್ಪ ತಡ ಆಯಿತು, ಅಂದರೆ 10:30 ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಬೆಳಗ್ಗೆ ತಿಂಡಿಗೆಲ್ಲ ಮಾಡಿ ಮತ್ತೆ ಹಿಂದೆಯೇ ಮಧ್ಯಾಹ್ನಕ್ಕೆ ಮುದ್ದೆ ಸಾಂಬಾರು ಮಾಡೋದು ಲೇಟ್ ಆಗಿಬಿಡುತ್ತೆ, ಬೇಡ ಅಂತ ಹೇಳಿ ನಾನು ಬೆಳಗ್ಗೆನೇ ತಿಂಡಿಗೆ ಇವತ್ತು ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಮುದ್ದೆ ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು. ಅವ್ರಿಗೆ 3 ಟೈಮು ಮುದ್ದೆ ಮಾಡಿದ್ರೂ ತಿಂತಾರೆ, ಬೇಡ ಅಂತ ಹೇಳಲ್ಲ. ನಮಗೆ ಸ್ವಲ್ಪ ಅಭ್ಯಾಸನೇ ಇದೆ. ಅದೇ ಒಂದಿನದಲ್ಲಿ 2 ಟೈಮ್ ಮುದ್ದೆ ಬೇಕಾದರೂ ನಾವು ತಿಂದ್ಕೊತೀವಿ, ನಮಗೆ ಅಭ್ಯಾಸ ಇದೆ. ಹಾಗಾಗಿ ಬೆಳಗ್ಗೆನೇ ತಿಂಡಿಗೆ ನಾನು ಮುದ್ದೆ ಮಾಡಿ ಸೊಪ್ಪಿನ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಸೊಪ್ಪಿನ ಸಾಂಬಾರು. ತುಂಬ ಸಿಂಪಲ್ಲಾಗಿ ಮಾಡಿದೆ ನಾನು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಎಲ್ಲರೂ ಮಾಡೋ ರೀತಿಯೇ ನಾನು ಸೊಪ್ಪಿನ ಸಾಂಬಾರು ಮಾಡೋದು. ತುಂಬ ಸಿಂಪಲ್ಲಾಗಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮುದ್ದೆನೂ ಅಷ್ಟೇ, ನಾವು ಕೋಲಾರದ ಕಡೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಮುದ್ದೆ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ. ನಾವು ಬರೀ ಹಸಿ ಹಿಟ್ಟು ಹಾಕಿ ಮಾಡೋದಿಲ್ಲ, ಒಂದು ಸ್ವಲ್ಪ ಅದಕ್ಕೆ ನುಚ್ಚು ಅಂತ ಕರಿತೀವಲ್ಲ, ಅಕ್ಕಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೆಂದಮೇಲೆ ಹಸಿ ಹಿಟ್ಟು ಹಾಕಿ ಬೇಯಿಸ್ಬಿಟ್ಟು ಮುದ್ದೆ ಕಟ್ಟೋದು ತುಂಬಾ ಚೆನ್ನಾಗಿರುತ್ತೆ. ನಮಗಿದೇ ರೀತಿ ಇಷ್ಟ ಆಗೋದು. ಮುದ್ದೆನೂ ಕಟ್ಟಿದ್ದಾಯಿತು. ಅಷ್ಟರೊಳಗಡೆ ಸೊಪ್ಪಿನೂ ಅಷ್ಟೇ ವಿಸಿಲ್ ಬಂದಿತ್ತು. ಈಗ ಬೇಳೆ ಮಸಿಯೋದ್ರಲ್ಲಿ ಮಸಿದ್ಕೊಂಡು ಈಗ ಇದೊಂದು ಕುದಿ ಬಂದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅರ್ಜೆಂಟಲ್ಲಿ ಮಾಡಿದೆ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂದಿತ್ತು ಸೊಪ್ಪಿನ ಸಾಂಬಾರು. ಮುದ್ದೆ ಜೊತೆ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ನಾನು ಅವತ್ತು ಪ್ಲ್ಯಾನ್ ಮಾಡಿದ್ದೆ ಬೇರೆ, ಅವತ್ತು ನನ್ನ ದಿನ ಸ್ಟಾರ್ಟ್ ಆಗಿದ್ದೇ ಬೇರೆ ರೀತಿ. ಬೆಳಿಗ್ಗೆನೇ ನನಗೆ ಯಾಕೋ ಮಶ್ರೂಮ್ ಬಿರಿಯಾನಿ ತಿನ್ನಬೇಕನ್ಸಿತ್ತು. ಹಂಗಾಗಿ ಮಶ್ರೂಮ್ ಬಿರಿಯಾನಿ ಮಾಡಿಬಿಡೋಣ ಬೆಳಗ್ಗೆನೆ, ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡ್ಕೊಳ್ಳೋಣ, ಇಲ್ಲಾಂದರೆ ಮುದ್ದೆ ಸಾಂಬಾರು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬರೋದು ಒಂದು ಸ್ವಲ್ಪ ತಡ ಆಗಿದ್ದರಿಂದ ಪ್ಲ್ಯಾನೆಲ್ಲ ಚೇಂಜ್ ಆಗಿಬಿಡ್ತು. ನಾವು ಬೆಳಗ್ಗೆ ತಿಂಡಿ ಮುಗಿಸೋಷ್ಟ್ರೊಳಗಡೆ ಟೈಮ್ 11:30 ಆಗಿಬಿಟ್ಟಿತ್ತು. ಹಂಗಾಗಿ ಒಂದು ಸ್ವಲ್ಪ ಮತ್ತೆ ಕೆಲಸಗಳೆಲ್ಲ ಜಾಸ್ತಿ ಇತ್ತು ಅವತ್ತು. ನಂದು ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಲಶಿಕಾನು ನಿದ್ದೆ ಮಾಡಿಸಿದ್ದೀನಿ. ನಿದ್ದೆ ಮಾಡಿಸ್ಬಿಟ್ಟು ನಮ್ಮ ಮನೆಯವರು ಮಲಗಿಬಿಟ್ಟಿದ್ರು, ನೈಟೆಲ್ಲ ನಿದ್ದೆ ಇಲ್ಲ ಅಂತ ಹೇಳಿ. ಈಗ ನನ್ನ ರೊಟೀನ್ ಸ್ಟಾರ್ಟ್ ಆಯಿತು, ಅಂದರೆ ಕಿಚನ್ ಕ್ಲೀನಿಂಗ್. ಫಸ್ಟ್ ನಾನು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಯಾವಾಗಲೂ ಅಷ್ಟೇ. ತಿಂಡಿ ಎಲ್ಲ ಮುಗಿಸಿದ ನಂತರ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಪಾತ್ರೆಗಳೆಲ್ಲ ಜಾಸ್ತಿ ಇತ್ತು, ಪಾತ್ರೆಗಳೆಲ್ಲ ವಾಶ್ ಮಾಡಿ ಒಂದು ಟಬ್ಬಲ್ಲಿ ಹಾಕಿ ಇಟ್ಟಿದ್ದೀನಿ. ಕೌಂಟರ್ ಟಾಪೆಲ್ಲ ಒರೆಸ್ಕೊಂಡು ಸ್ಟವೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಈ ಥರ ನಾನು ಸ್ಟವ್ ಏನಾದ್ರು ತುಂಬ ಗಲೀಜಾಗಿದ್ದರೆ ವಿಮ್ ಲಿಕ್ವಿಡ್ ಸ್ವಲ್ಪ ಹಾಕಿಬಿಟ್ಟು ಸ್ಕ್ರಬ್ಬಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ಅದರಿಂದ ತೇವ ಬಟ್ಟೆಯಲ್ಲಿ ಫಸ್ಟ್ ಒರೆಸ್ಕೊಂಡ್ಬಿಡ್ತೀನಿ. ನೀಟಾಗಿ ಒರೆಸಿದ ನಂತರ ಈಗ ಒಂದು ಡ್ರೈ ಕ್ಲಾತ್ ತಗೊಂಡು ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ನನ್ನ ಫ್ರೆಂಡ್ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ್ರು, ವಿಡಿಯೋಸ್ಗೆಲ್ಲ ಚೆನ್ನಾಗಿ ಬರೋದು, ಇವಾಗೆಲ್ಲ 4 ಬರ್ನರ್ ಸ್ಟವ್ ಅಲ್ವಾ, ಚೆನ್ನಾಗಿ ಕಾಣುತ್ತಲ್ವ ವೀಡಿಯೋಸ್ಗೆ, ತಗೊಳ್ಬೋದಲ್ವ, ವೀಡಿಯೋಸಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಕೇಳಿದ್ರು. ಬಟ್ ತಗೊಳ್ಬೋದು, ಅದರಲ್ಲಿ ಏನಿಲ್ಲ. ತಗೊಬೇಕು ಅನಿಸಿದರೆ ನಾನು ಯಾವಾಗಲೂ ತಗೊಂಡ್ಬಿಡ್ತಿದ್ದೆ, ಅದರಲ್ಲಿ ಏನಿಲ್ಲ. ಈ ಸ್ಟವ್ ಬಂದು ನನಗೆ ನಾವು ಮದುವೆ ಆಗಿ ಬಂದಾಗ ನಮ್ಮ ಅತ್ತೆ ಮನೆಯವ್ರು ಕೊಡಿಸಿದ್ದು, ಆ ಸೆಂಟಿಮೆಂಟಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಬಟ್ ಇನ್ನೊಂದು ಏನಂತಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತು ಅದರಲ್ಲೂ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಅಲ್ವಾ ಇದ್ದಿದ್ದು, ನಮ್ಮಿಬ್ಬರಿಗೂ ಸಾಕಾಗಿತ್ತು ಅದು. ನಮ್ಮ ಅಮ್ಮನ ಮನೆ ಕಡೆಯವರು ಅತ್ತೆ ಮನೆ ಕಡೆಯವರು ಬಂದಾಗ ಒಂದು ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಎರಡೇ ಸ್ಟವಲ್ಲಿ ಮಾಡೋದು, ಬೇಗ ಬೇಗ ಅಡುಗೆ ಮಾಡೋಕ್ಕಾಗಲ್ಲ ಅಷ್ಟೇ. ಇನ್ನು ನಮ್ಗೆ ಇವಾಗ ಇದು ಸಾಕಾಗಿದೆ, ಇನ್ನೇನು ಹೆಚ್ಚಿಗೆ ಏನು ಬೇಕಾಗಿಲ್ಲ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದರಲ್ಲೇ ಮಾಡ್ತೀನಿ. ಇನ್ನೊಂದು ಆಸೆ ಏನಪ್ಪ ಅಂತಂದರೆ, ತಗೊಂಡ್ರೆ ಒಂದೇ ಸಲ ಸ್ವಂತ ಮನೆಗೆ ಹೋದಾಗ ತಗೊಳ್ಳೋಣ ಅನ್ನೋ ಆಸೆ ಇದೆ. ಅದಕ್ಕೆ ಮುಂಚೆನೇ ತಗೊಳ್ಳೋ ಅಂತ ಏನಾದರೂ ಅವಶ್ಯಕತೆ ಇದ್ದರೆ ತಗೊಳ್ತೀನಿ ಖಂಡಿತ, ನೋಡೋಣ ಮುಂದೆ ನೋಡೋಣ. ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಎಲ್ಲ ನನಗೇನು ಯೋಚನೆ ಇಲ್ಲ, ನೋಡೋಣ ಮುಂದೆ. ಈಗ ಅದೆಲ್ಲ ಆದಮೇಲೆ ನಂದು ಬಟ್ಟೆ ಎಲ್ಲ ತುಂಬ ಇತ್ತು ವಾಶ್ ಮಾಡೋದು, ಬಟ್ಟೆ ಎಲ್ಲ ವಾಶ್ ಮಾಡಾಕಿ ನನ್ನ ಕೆಲಸಗಳೆಲ್ಲ ಮುಗಿಸಿ, ಇದು ಸಾಯಂಕಾಲ ನನ್ನ ಮಗನಿಗೆ ಸ್ಕೂಲ್ದು ಶೂ ಕಿತ್ತೋಗ್ಬಿಟ್ಟಿತ್ತು, ಹಂಗಾಗಿ ಅವನಿಗೆ ಶೂ ಬೇಕಾಗಿತ್ತು ಅಂತ ಹೇಳಿ ಬಾಟಾ ಶೋರೂಮ್ಗೆ ಬಂದ್ವಿ. ಅಯ್ಯಪ್ಪ ನಗರದಲ್ಲಿ ಒಂದು ಬಾಟಾ ಶೋರೂಮ್ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಅವ್ನ ಸೈಜ್ ಸಿಗಲಿಲ್ಲ. ಬಾಟಾದ ಕಂಪ್ನಿದೇ ಇನ್ನೊಂದು ಪವರ್ ಅಂತ ಹೇಳಿ ಇನ್ನೊಂದು ಅದು ಅವ್ರ ಕಂಪ್ನಿದೇ ಇತ್ತಂತೆ. ಬಟ್ ಅದು ಒಂದು ಸ್ವಲ್ಪ ಒಂದು ಬಾಟಾ ಕಂಪ್ನಿಗಿಂತ ಅದು 500 ಜಾಸ್ತಿ ಹೇಳಿದ್ರು. ಆದರೆ ಮಕ್ಕಳಿಗೆ ಅಷ್ಟೊಂದು ಕಾಸ್ಟ್ಲಿದೆಲ್ಲ ಬೇಕಾಗಿಲ್ಲ ಅಂತ ನನಗನ್ನಿಸ್ತು. ಯಾಕಂದರೆ ನಾವು ಎಷ್ಟೇ ಕಾಸ್ಟ್ಲಿದು ಕೊಡಿಸಿದ್ರು ಅವರು ಬಾಳಿಕೆ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಸರಿ ಕೆ ಆರ್ ಪುರಮಲ್ಲಿ ಇನ್ನೊಂದು ಶೋರೂಮ್ ಇದೆ ಅಂತ ಹೇಳಿ ಈಗ ಕೆ ಆರ್ ಪುರಮ್ಗೆ ಬಂದ್ವಿ. ಹಾಗೆ ಕೆ ಆರ್ ಪುರಂ ಮಾರ್ಕೆಟಲ್ಲಿ ತರಕಾರಿ ಏನಾದ್ರು ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಹಸಿದು ಅವರೆಕಾಳು ಇರ್ಬೋದು, ತೊಗರಿಕಾಳು ಎಲ್ಲನೂ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತ ಹೇಳಿ ಈಗ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಈಗ ಕೆ ಆರ್ ಪುರಮಲ್ಲಿರೋ ಬಾಟಾ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲೂ ಅಷ್ಟೇ ಅವ್ನ ಸೈಜ್ ಸಿಗಲಿಲ್ಲ ಅಂದರೆ ಅವ್ನ ಕರೆಕ್ಟ್ ಸೈಜ್ ಇತ್ತು, ನಮಗೆ ಒಂದು ಸೈಜ್ ದೊಡ್ಡ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ದು. ಯಾಕೆ ಅಂದರೆ ಈ ಇಯರ್ ಇನ್ನು 3 ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ, ಮತ್ತು ನೆಕ್ಸ್ಟ್ ಇಯರ್ಗೂ ಅದು ಯೂಸ್ ಆಗಬೇಕು. ತಗೊಂಡ್ರೆ ಅಷ್ಟು ಕಾಸ್ಟ್ಲಿದೆಲ್ಲ ಕೊಡಿಸಿ 3 ತಿಂಗಳಿಗೆ 4 ತಿಂಗಳಿಗೆಲ್ಲ ಚೇಂಜ್ ಮಾಡೋಕ್ಕಾಗಲ್ವಲ್ಲ ಅಂತ ಹೇಳಿ ಒಂದು ಸೈಜ್ ದೊಡ್ಡದೇ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದು. ಅವ್ರು ಹೇಳಿದ್ರು ನೀವು ಆರ್ಡರ್ ಕೊಟ್ಟು ಹೋದರೆ ಒಂದು 3-4 ಡೇಸಲ್ಲಿ ತರಿಸಿ ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಹಾಗೆ ಮಾಡೋಣ ಅಂತ ಹೇಳಿ ಅವ್ನ ಸೈಜ್ಗೆ ನಾವು ಬಿಲ್ ಮಾಡಿಬಿಟ್ಟು ಬಂದ್ವಿ. ಅವರು ಒಂದು 3-4 ಡೇಸಲ್ಲಿ ಬರುತ್ತೆ ಅಂತ ಹೇಳಿದ್ರು. ಇಲ್ಲೂ ಅಷ್ಟೇ ಲಶಿಕಾ ನೋಡ್ಬೋದು ಎಷ್ಟು ಆಟ ಆಡ್ತಿದ್ಲು ಅಂದರೆ ಅಷ್ಟು ಆಟ ಆಡ್ತಿದ್ಲು. ಅವಳು ಹಿಡಿಯೋದೇ ಕಷ್ಟ. ಈಗ ಎಲ್ಲೇ ಹೊರಗಡೆ ನಾವೇನಾದರೂ ಶಾಪಿಂಗ್ ಅಂತ ಹೋದರೆ ಅವಳು ಹಿಡಿಯೋದೇ ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಿದೆಲ್ಲ ಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಅಲ್ಲೆಲ್ಲ ಎಲ್ಲ ಶೂಗಳೆಲ್ಲ ಕಿತ್ತು ಕಿತ್ತು ಎಸಿತಿದ್ಲು. ನಮಗೆ ಭಯ, ಪಾಪ ಅವ್ರೇನು ಅಂದ್ಕೊತಾರೋ ಅಲ್ಲಿರೋ ಸ್ಟಾಪ್ ಅಂತ.
ಬಟ್ ಅವರೂ ಸ್ವಲ್ಪ ಪರವಾಗಿಲ್ಲ ಬಿಡಿ, ಮಕ್ಕಳಲ್ವ ಏನು ಮಾಡೋದು ಅಂತ ಹೇಳ್ತಿದ್ರು. ನಾ ತರಕಾರಿ ಎಲ್ಲ ತಗೊಂಡಿರೋ ಬ್ಯಾಗನ್ನು ನನ್ನ ಕೈ ಕೊಡ್ತಿಲ್ಲ, ನಾನೇ ಎತ್ಕೊಳ್ತೀನಿ ಅಂತೇಳಿ ತಗೊಳ್ತಿಲ್ಲ. ನೋಡ್ಬೋದು, ಹಾಕ್ಕೊಂಡು ಶಾಪಲ್ಲೆಲ್ಲ ಓಡಾಡ್ತಿದ್ಲು. ಅದನ್ನ ಎತ್ತಕ್ಕೂ ಆಗ್ತಿಲ್ಲ, ಸ್ವಲ್ಪ ತೂಕ ಇದ್ರೂ ಬಿಡ್ತಿಲ್ಲ, ಎತ್ಕೊಂಡು ಓಡಾಡ್ತಿದ್ಲು. ಇಲ್ಲಿ ಹಾಗೆ ಹ್ಯಾಂಡ್ ಬ್ಯಾಗ್ಸ್ ಇಟ್ಟಿದ್ರು, ಅದನ್ನೊಂದು ಸ್ವಲ್ಪ ನಾನು ನೋಡ್ತಿದ್ದೆ. ತುಂಬಾ ಚೆನ್ನಾಗಿದ್ದು ಹ್ಯಾಂಡ್ ಬ್ಯಾಗ್ಸು, ಬಟ್ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇತ್ತು. ನಾನು ಟ್ರಯಲ್ ಮಾಡ್ತಿದ್ದಿದ್ದು ಬ್ಯಾಗ್ ಬಂದು 2000 ಇತ್ತು. ತುಂಬ ಕಾಸ್ಟ್ಲಿ ಅನ್ನಿಸ್ತು ನನಗಂತೂ. ಸರಿ ಅಂತ ಹೇಳಿ ನೋಡಿಬಿಟ್ಟು ಸುಮ್ಮನೆ ಅಲ್ಲಿ ಇಟ್ಬಿಟ್ಟು ವಾಪಸ್ ಬಂದ್ವಿ. ಈಗ ಮನೆಗೆ ಬರ್ತಿದ್ವಿ. ಇಲ್ಲೂ ಅಷ್ಟೇ TC ಪಾಳ್ಯದಿಂದ ಭಟ್ರಳ್ಳಿ ತನಕ ಒಂದೇ ಟ್ರಾಫಿಕ್ ಇತ್ತು. ಅಷ್ಟೊತ್ತಲ್ಲೂ ನಾವು ಬಂದಿದ್ದು ಬೆಳಕಿದ್ದಂಗೆ ಬಂದಿತ್ತು, ತುಂಬ ಕತ್ತಲೆ ಆಗಿಬಿಟ್ಟಿತ್ತು. ಇನ್ನೂ ಸ್ವಲ್ಪ ನಮಗೆ ಮನೆಗೆ ಒಂದು ಸ್ವಲ್ಪ ಐಟಮ್ ಬೇಕಾಗಿತ್ತು, ಅದನ್ನೆಲ್ಲ ತಗೊಳ್ಳೋದಿತ್ತು. ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿ ಬಂದರು, ಅಲ್ಲೂ ಟ್ರಾಫಿಕ್ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಈಗ ಇಲ್ಲಿ ಸೂಪರ್ ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಆಗಲೇ ಕ್ರಿಸ್ಮಸ್ಗೆ ಎಲ್ಲ ಡೆಕೋರೇಷನ್ ಶುರು ಆಗಿಬಿಟ್ಟಿದೆ ಸೂಪರ್ ಮಾರ್ಕೆಟ್ಗಳಲ್ಲಿ, ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಮೇಯ್ನಾಗಿ ನಮಗೆ ಸೊಳ್ಳೆ ಬ್ಯಾಟ್ ಬೇಕಾಗಿತ್ತು, ತುಂಬಾ ಸೊಳ್ಳೆಗಳಾಗಿಬಿಟ್ಟಿದೆ ಇತ್ತೀಚೆಗೆ, ಹಾಗಾಗಿ ಸೊಳ್ಳೆ ಬ್ಯಾಟ್ ಬೇಕಾಗಿತ್ತು, ಅದಕ್ಕಂತಲೇ ಹೋಗಿದ್ದು ಸೂಪರ್ ಮಾರ್ಕೆಟ್ಗೆ. ಸೊಳ್ಳೆ ಬ್ಯಾಟ್ ತಗೊಂಡು ಹಾಗೆ ಒಂದು ಸ್ವಲ್ಪ ಐಟಮ್ಗಳು ಬೇಕಾಗಿತ್ತು ತಗೊಂಡು ವಾಪಸ್ ಮನೆಗೆ ಬಂದ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬಂದಿದ ತಕ್ಷಣವೇ ಇವರು ಚಾಕ್ಲೇಟ್ ಎಲ್ಲ ತಿಂತಿದ್ರು, ಚಾಕ್ಲೇಟ್ ಎಲ್ಲ ತೊಗೊಂಬಂದಿದ್ವು, ಅದನ್ನು ತಿಂತಾ ಇದ್ದಾರೆ ಮಕ್ಕಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಹೋಗಿ ಬರಲಾ. Thank you for watching. Bye bye.